ಎಲ್ಲರಿಗೂ ನಮಸ್ಕಾರ. ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಮನುಷ್ಯ ಕಾಣೆ ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣವನ್ನ ತನಿಖೆ ಮಾಡಿದಾಗ ಮತ್ತು ತನಿಖೆ ಸಮಯದಲ್ಲಿ ಕಲೆ ಹಾಕಿದ ತಾಂತ್ರಿಕ ಮತ್ತು ಗ್ರೌಂಡ್ ಲೆವೆಲ್ ಇನ್ಫಾರ್ಮೇಶನ್ ಮೇಲೆ ಆ ಕಾಣೆಯಾದ ಮನುಷ್ಯ ಏನು ಪ್ರಕರಣ ಇತ್ತು, ಆ ಪ್ರಕರಣದ ತನಿಖೆಯಿಂದ ಕೊಲೆಯಾಗಿರುವ ಬಗ್ಗೆ ಮಾಹಿತಿ ಬರುತ್ತೆ. ಆ ಹಿನ್ನೆಲೆಯಲ್ಲಿ ಏನು ಒಂದು ಮಿಸ್ಸಿಂಗ್ ಕೇಸ್ ಇತ್ತು, ಅದು ಈಗ ಕೊಲೆ ಪ್ರಕರಣ ಅಂತ ಹೇಳ್ಕೊಂಡು ಈಗಾಗಲೇ ಇನ್ನೊಂದು ಪ್ರಕರಣವನ್ನು ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲು ಮಾಡಿಕೊಂಡು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ಪ್ರಕರಣದ ಹಿನ್ನೆಲೆಯನ್ನು ನೋಡಿದಾಗ ಕಳೆದ ತಿಂಗಳು ಅಂದರೆ ಮೇ ಇಪ್ಪತ್ತೈದರಂದು ಒಂದು ದೂರನ್ನು ದಾಖಲಾಗುತ್ತೆ. ಅದರಲ್ಲಿ ಕಾಣೆಯಾದವರ ಹೆಸರು ರಾಘವೇಂದ್ರ ನಾಯಕ್ ಅಂತ. ಇವರು ಕಾಣೆಯಾಗಿದ್ದು ಮಾರ್ಚ್ ಅಲ್ಲಿ, ಮಾರ್ಚ್ ಹನ್ನೆರಡನೇ ತಾರೀಕಿಗೆ ಮಿಸ್ ಆಗಿರ್ತಾರೆ. ಬಟ್ ಅವ್ರ ವೈಫ್ ಬಂದು ದೂರು ಕೊಡೋದು ಮಾರ್ಚ್ ಮೇ ಇಪ್ಪತ್ತೈದು,
ಎರಡು ತಿಂಗಳು
almost two months two and half months ಅಷ್ಟು ಲೇಟ್ ಇದೆ. ರೀಸನ್ ಏನಂತಂದ್ರೆ ಇವರು ಮೂಲತಃ ಕಾರವಾರ ಕಡೆಯವರು, ಉಡುಪಿ ಕಾರವಾರ ಕಡೆಯವರು. ಗಂಡ ಹೆಂಡತಿ ಅಲ್ಲೇ ಇರ್ತಾರೆ, ವೈಫ್ ಅಲ್ಲೇ ಇರ್ತಾರೆ. ಮತ್ತು ಇವರೇನು ಹಸ್ಬೆಂಡ್ ಇದ್ದಾರೆ ರಾಘವೇಂದ್ರ ಅನ್ನೋರು, ಮನೆ ಬಿಟ್ಟು ಹದಿನೈದು ದಿನ ಇಪ್ಪತ್ತು ದಿನಕ್ಕೆ ಒಂದ್ಸಲ ಮನೆ ಹೋಗ್ತಾ ಬರ್ತಾರೆ. ಹಾಗಾಗಿ ಬರಬಹುದು ಅಂತ ತಿಳ್ಕೊಂಡು ತಡವಾಗಿ ಬಂದು ದೂರನ್ನು ಕೊಟ್ಟಿದ್ರು ಅಂತ ಅವ್ರು ಹೇಳ್ತಾರೆ. ಅವರು ದೂರು ನೀಡಿದ ತಕ್ಷಣ ಇಮಿಡಿಯೇಟ್ ನಾವು ಪ್ರಕರಣ ದಾಖಲು ಮಾಡ್ಕೊಂಡಿರ್ತೇವೆ. ಮತ್ತು ಇವರ ಬಗ್ಗೆ ಮತ್ತು ಕೆಲವು ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಮಾಡಿದಾಗ ಕೆಲವು ಅನುಮಾನ ಬರ್ತದೆ. ಆ ಹಿನ್ನೆಲೆಯಲ್ಲಿ ಮೂರು ಜನರಿಗೆ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡ್ತಾರೆ. ವಿಷಯಕ್ಕೆ ಒಳಪಡಿಸಿದಾಗ ಒಂದು ವೈಯಕ್ತಿಕ ಕಾರಣದಿಂದ ಇವರನ್ನ ಅಪಹರಣ ಮಾಡಿ ಕೊಲೆ ಮಾಡಿರುವಂತಹ ಒಂದು ಗಂಭೀರವಾದ ವಿಷಯ ತನಿಖೆಯಿಂದ ಹೊರಬರುತ್ತೆ. ಇದರಲ್ಲಿ ಏನು ಮಿಸ್ಸಿಂಗ್ ಕೇಸನ್ನ ಈಗಾಗಲೇ ಮರ್ಡರ್ ಕೇಸ್ ಕನ್ವರ್ಟ್ ಮಾಡಿದ್ದಾರೆ. ಕಿಡ್ನಾಪ್ ಮತ್ತು ಮರ್ಡರ್, ಅದರ ಜೊತೆಗೆ ಸಾಕ್ಷಿ ನಾಶಪಡಿಸಿದ್ದು ಕೂಡ ಸೆಕ್ಷನ್ ಅನ್ನ ಅಳವಡಿಸ್ಕೊಂಡಿದ್ದಾರೆ. ಇದರಲ್ಲಿ ಈಗಾಗಲೇ ಪೊಲೀಸ್ ಇನ್ಸ್ಪೆಕ್ಟರ್ ಸ್ಟೇಷನ್ ಬಜಾರ್ ಶಕೀಲ್ ಅಲ್ವಿ ಮತ್ತು ಅವರ ತಂಡ ಎ ಸಿ ಪಿ ಸೌತ್ ಅವರ ಮಾರ್ಗದರ್ಶನದಲ್ಲಿ ಈಗ ಮೂರು ಜನ ಆರೋಪಿಗಳನ್ನ ವಶಪಡಿಸಿಕೊಂಡಿದ್ದಾರೆ. ಅದರಲ್ಲಿ ಪ್ರಾಥಮಿಕ ವಿಚಾರಣೆಯಿಂದ ತಿಳಿದು ಬಂದಿರೋದು ಏನಂತಂದ್ರೆ, ಏನು ಮೃತರಾಗಿದ್ದಾರೆ ರಾಘವೇಂದ್ರ ಅನ್ನೋರು, ಅವರಿಗೆ ಪರಿಚಯ ಇರುವಂತಹ ಮಹಿಳೆ ಇರ್ತಾರೆ. ಅವ್ರ ಜೊತೆ ಸುಮಾರು ವರ್ಷಗಳಿಂದ ಒಂದು ರಿಲೇಷನ್ ಇರುತ್ತೆ. ಮತ್ತು ಇತ್ತೀಚೆಗೆ ಏನು ಆರೋಪಿ ಇದ್ದಾನೆ ಒಬ್ಬನು, ಎ ಒನ್ ಆರೋಪಿ, ಕಳೆದ ಒಂದು ವರ್ಷದಿಂದ ಅವನ ಜೊತೆ ಈ ಮಹಿಳೆ ಸನಿಹ ಆಗ್ತಾರೆ. ಆ ಹಿನ್ನೆಲೆಯಲ್ಲಿ ಈ ಲೇಡಿ ಕಂಪ್ಲೀಟ್ ಏನು ಮೃತನಾಗಿದ್ದಾರೆ ಅವರನ್ನು ಬಿಟ್ಟು ಈ ಆರೋಪಿ ಜೊತೆ ಹೋಗ್ತಾ ಇರ್ಬೇಕಾದ್ರೆ ಇವನು ಮೃತನಾದವನು ಇವರಿಗೆ ತೊಂದರೆ ಕೊಡ್ತಾ ಇದ್ದಾನೆ ಅಂತಂದು ಹೇಳಿ ಆ ಮಹಿಳೆ ಆರೋಪಿಗೆ ಅವಾಗ ಅವಾಗ ಮಾಹಿತಿ ನೀಡ್ತಾ ಇರ್ತಾರೆ, ಇವನು ಹರಾಸ್ ಮಾಡ್ತಾ ಇದ್ದಾನೆ, ತೊಂದರೆ ಕೊಡ್ತಾ ಇದ್ದಾನೆ, ಅವನಿಗೆ ಬಿಟ್ಟು ಉಲ್ಟಾ ಇವ್ರ ಜೊತೆನೆ ಬರಲಿಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಆ ಹಿನ್ನೆಲೆಯಲ್ಲಿ ಅವನಿಗೆ ಪಾಠ ಕಲಿಸ್ಬೇಕು ಅಂತ ಅವನನ್ನ ಒಂದು ಕಾರ್ನಲ್ಲಿ ಹಾಕೊಂಡು ಇಲ್ಲಿ ಕೃಷ್ಣಾನಗರದಲ್ಲಿರುವ ಒಂದು ಸ್ಮಶಾನದಲ್ಲಿ ಅವನನ್ನು ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಬೇಕಾದ್ರೆ ಅವನ ಪ್ರೈವೇಟ್ ಪಾರ್ಟ್ಸಿಗೆ ಕೂಡ ಹಲ್ಲೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವನು ಅಲ್ಲೇ ಮೃತನಾಗ್ತಾನೆ. ಮೃತನಾದ ತಕ್ಷಣ ಅದೇ ಒಂದು ಆರೋಪಿಗಳಿಗೆ ಸೇರಿರುವಂಥ ಒಂದು ಬ್ರಿಡ್ಜ್ ಕಾರಲ್ಲಿ ಅವನ ಬಾಡಿಯನ್ನು ಇಲ್ಲಿಂದ ರಾಯಚೂರು ಡಿಸ್ಟಿಕ್ನಲ್ಲಿರುವ ಶಕ್ತಿನಗರ, ಅಲ್ಲಿ ಕೃಷ್ಣಾನಗರದ ಒಂದು ಬ್ರಿಡ್ಜ್ ಮೇಲ್ಗಡೆಯಿಂದ ಶವವನ್ನು ಬಿಸಾಡಿ ಆಮೇಲೆ ಮರಳಿ ಕಲಬುರಗಿ ನಗರಕ್ಕೆ ಹಿಂತಿರುಗಿರ್ತಾರೆ. ಇದು ಆಗಿದ್ದು ಮಾರ್ಚ್ ಹನ್ನೆರಡಕ್ಕೆ. ಆಮೇಲೆ ಇಲ್ಲಿ ಬಂದ ನಂತರ ನಾವು ಅನ್ಐಡೆಂಟಿಫೈಡ್ ಕೆಲವು ಬಾಡಿಗಳನ್ನು ಕೂಡ ನಾವೆಲ್ಲ ಪರಿಶೀಲನೆ ಮಾಡಿದ್ವಿ. ಮಾರ್ಚ್ ಹದಿನಾಲ್ಕನೇ ತಾರೀಕಿಗೆ ಆಲ್ರೆಡಿ ಶಕ್ತಿನಗರದಲ್ಲಿ ಒಂದು ಯು ಡಿ ಆರ್ ಆಗಿದೆ. ಈ ಏನು ನಾವು ಇಲ್ಲಿವರೆಗೆ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಿದ್ವಿ, ಈ ಕಾಣೆಯಾಗಿರುವ ವ್ಯಕ್ತಿಗೆ ಮತ್ತು ಅಲ್ಲಿ ದೊರಕಿರುವ ಮೃತದೇಹಕ್ಕೆ ಸಿಮಿಲಾರಿಟೀಸ್ ಇದೆ. ಈಗ ಮೂರು ಜನ ಆರೋಪಿಗಳನ್ನ ಏನು ಅರೆಸ್ಟ್ ಮಾಡಿ ನ್ಯಾಯಾಲಯದ ಬಂಧನಕ್ಕೆ ಒಪ್ಪಿಸಲಾಗಿದೆ. ಅವರನ್ನ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ಹೆಚ್ಚಿನ ಒಂದು ವಿಚಾರಣೆ ಮಾಡಬೇಕಾಗಿದೆ ಮತ್ತು ಅವನಿಗೆ ಇನ್ನೂ ಬೇರೆ ಯಾರ್ಯಾರು ಆರೋಪಿಗಳು ಸಹಕಾರ ಮಾಡಿದ್ದಾರೆ ಮತ್ತು ಏನು ಕೃತ್ಯಕ್ಕೆ ಉಪಯೋಗಿಸಿದ ವಾಹನಗಳಿರ್ಬೋದು, ಬಳಸಿರುವ ಆಯುಧಗಳಿರ್ಬೋದು ಮತ್ತು ಇನ್ನೂ ಬೇರೆ ಬೇರೆ ಸಾಕ್ಷ್ಯಗಳನ್ನು ಕೂಡ ನಾವು ಸಂಗ್ರಹ ಮಾಡಬೇಕಾಗಿದೆ. ಆ ಆರೋಪಿಗಳನ್ನು ನಾವು ವಶಕ್ಕೆ ಪಡಿಸ್ಕೊಂಡು ಹೆಚ್ಚಿನ ಒಂದು ವಿಚಾರಣೆ ಕೂಡ ನಾವು ಮಾಡ್ತೀವಿ. ಬೇಸಿಕಲಿ ಕೆಲವು ಇಲ್ಲಿ ಇಲ್ಲೇ ಕೆಲಸ ಮಾಡ್ತಾ ಇದ್ದ, ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದ ಮತ್ತು ಅವನ ಮೇಲೆ ಈ ಎಸ್ ಐ ಟಿ ಪ್ರಕರಣನೂ ಇದೆ. ಎಸ್ ಐ ಟಿ ಪ್ರಕರಣ ದಾಖಲಾಗಿದೆ ಮತ್ತು ಯಾವ ಮಹಿಳೆ ಇದ್ದಾರೆ ಅವರು ಕೂಡ ಇದೇ ವೃತ್ತಿಯಲ್ಲಿದ್ದರು ಮತ್ತು ಆ ಒಂದು ವೃತ್ತಿ ಸಂದರ್ಭದಲ್ಲಿ ಅವರಿಗೆ ಒಂದು ಸನಿಹ ಇರ್ತಿತ್ತು. ಇತ್ತೀಚೆಗೆ ಏನು ಒಂದು ಆರೋಪಿ ಇದ್ದಾನೆ, ಎ ಒನ್ ಆರೋಪಿ ಅಂತ ಗುರುರಾಜ್ ಅಂತ, ಅವನ ಜೊತೆ ಅವರ ಒಂದು ಸನಿಹ ಜಾಸ್ತಿ ಆದಾಗ ರಾಘವೇಂದ್ರ ದೂರ ಆಗ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಅವರಿಗೆ ಮನಸ್ತಾಪ ಆಗಿರುತ್ತೆ. ಸೊ ಆ ಲೇಡಿ ನೀಡಿದ ಒಂದು ಮಾಹಿತಿ ಆಧಾರದ ಮೇರೆಗೆ ಈ ಎ ಒನ್ ಆರೋಪಿ ಅವನ ಇನ್ನೂ ಬೇರೆ ಸ್ನೇಹಿತರ ಜೊತೆ ಸೇರಿಕೊಂಡು ಇವನಿಗೆ ಅಪಹರಣ ಮಾಡಿ ಕೊಲೆ ಮಾಡಿರುವಂಥದ್ದು ತಿಳಿದು.
ಸರ್, ಇವ್ನು ರಾಘವೇಂದ್ರ ಅನ್ನೋನು ಬ್ರೋಕರ್.
ಹೆಂಡತಿ ಜೊತೆಗಿತ್ತು, ಈಗಿದ್ದಾಗ ಹೆಂಡತಿ ಜೊತೆಗಿತ್ತು.
ಹೆಂಡತಿ ಜೊತೆಗಿದ್ದ.
ಸರ್, ರಾಘವೇಂದ್ರ ಅನ್ನೋನು ವೈಷ್ಣವ ದಂಧೆ ಬ್ರೋಕರ್ ಇದ್ದ. ಅಶ್ವಿನಿ ದಂಧೆ ನಡೆಸ್ತಾ ಇದ್ರು, ಅದಕ್ಕೆ ಅಡ್ಡಿ ಆಗ್ತಾ ಇದ್ದಾನೆ ಅಂತ ಅನ್ಕೊಂಡು ಇವನು ಕೊಲೆ ಮಾಡಿರೋದು ಅಂತ ಮಾಹಿತಿ. ಇವ್ನು ಗಿರಾಕಿ ಅಂತ ಗುರುರಾಜ್ ಅಂತ. ಸೊ ಅದಕ್ಕೆ.
ಗಿರಾಕಿಗಿಂತ ಈಗ ಬೇಸಿಕಲಿ ಅವರ ವಿಚಾರಣೆ ಮಾಡಿದ ಪ್ರಕಾರ ಆ ಏನು ಆ ವೃತ್ತಿ ಇದೆ, ವೃತ್ತಿ ಜೊತೆಗೆ ಇವರು ಸನಿಹ ಆಗಿದ್ದು ಅಂತ. ಬೇಸಿಕಲಿ ಇವನೇನು ರಾಘವೇಂದ್ರ ರಾಘವೇಂದ್ರನ ಟೋಟಲಿ ಅವಾಯ್ಡ್ ಮಾಡಿ ಈ ಎ ಒನ್ ಆರೋಪಿಯ ಜೊತೆ ಅವನ ಜೊತೆ ನಿರಂತರವಾಗಿ ಕ್ಲೋಸ್ ಆಗ್ತಾ ಇದ್ರು. ಆ ಹಿನ್ನೆಲೆಯಲ್ಲಿ ಅವನು ಅವನಿಗೆ ಪೀಡಿಸ್ತಾ ಇದ್ದ ಅಂತ ಮಾಹಿತಿ.
ಸ್ಮಶಾನಕ್ಕ ಕಿಡ್ನಾಪ್ ಮಾಡ್ತಾ ಇದ್ದಾಗ ಅವಳು ಬಂದಿದ್ಲ.
ಲೇಡಿನೂ ಇದ್ರು, ಲೇಡಿನೂ ಕಂಪ್ಲೀಟ್ ಕಾರಲ್ಲಿದ್ದರು. ಇವನಿಗೆ ಲಾಡ್ಜ್ ಹತ್ರ, ಒಂದು ಖಾಸಗಿ ಲಾಡ್ಜ್ ಹತ್ರ ಹೋಗಿ ಕಾರಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ, ಸ್ಮಶಾನದಲ್ಲಿ ಹಲ್ಲೆ ಮಾಡಬೇಕಾದ್ರೆ, ಆಮೇಲೆ ಈವನ್ ಇವರ ಮೃತದೇಹವನ್ನ ಅಲ್ಲಿ ಕೃಷ್ಣಾ ನದಿ ಬ್ರಿಡ್ಜ್ ಮೇಲೆ ಡಿಸ್ಪೋಸ್ ಮಾಡಬೇಕಾದ್ರೂ ಕೂಡ ಅಲ್ಲಿ
ಈ ವಿಕ್ಟಿಮ್ ವೈಫ್ ಕಂಪ್ಲೇಂಟ್ ಕೊಡಕ್ಕೆ ಟೂ ಮಂತ್ಸ್ ಯಾಕೆ ಲೇಟ್ ಆಯ್ತು?
ಅದನ್ನೇ ಹೇಳಿದೆ, ನಾವು ಕೂಡ ಅದನ್ನೇ ಆಶ್ಚರ್ಯ ಆಗಿದ್ವಿ. ಯಾಕಂತಂದ್ರೆ ಇವನ ಏನು ವೃತ್ತಿ ಇದೆ, ಏನು ರಾಘವೇಂದ್ರನವರು, ಅವನು ಇದೇ ರೀತಿಯ ಒಂದು ಅಪರಾಧಗಳಲ್ಲಿ ಭಾಗಿಯಾಗಿರುವಂಥ ಪ್ರಕರಣಗಳಿವೆ. ಯಾದಗಿರಿಯಲ್ಲಿ ಪ್ರಕರಣ ಆಗಿದೆ, ಕಲಬುರಗಿ ನಗರದಲ್ಲಿಯೂ ಕೂಡ ಪ್ರಕರಣ ಆಗಿದೆ. ಇವರು ಯಾರು ಲೇಡಿ ಇದ್ದಾರೆ ಇದರಲ್ಲಿ ಆರೋಪಿ ಲೇಡಿ, ಅವ್ರ ಮೇಲೂ ಕೂಡ ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ಕೂಡ ಕಳೆದ ವರ್ಷ ಪ್ರಕರಣ ದಾಖಲಾಗಿದೆ. ಆ ವೃತ್ತಿ ಜೊತೆಗೆ ಅವರು ಆ ವೃತ್ತಿಲಿಂದ ಹೊರಗಡೆ ಬರಬೇಕು ಮತ್ತೆ ಇವನ ಜೊತೆ ಕ್ಲೋಸ್ ಆಗ್ತಾ ಇರಬೇಕಾದ್ರೆ ಎಲ್ಲೋ ಅವಳು ಇವನ ಜೊತೆ ಇವನಿಂದ ದೂರ ಆಗ್ತಾ ಇದ್ದಾಳೆ ಅಂತ ರಾಘವೇಂದ್ರನಿಂದ ಅವನು ಅವಳಿಗೆ ಒತ್ತಾಯ ಮಾಡ್ತಾ ಇದ್ದ, ಫೋನ್ ಮಾಡಿ ಪೀಡಿಸ್ತಾ ಇದ್ದ ಅಂತ ಅವಳು ಇವನು ಆರೋಪಿಗೆ ಹೇಳಿರ್ತಾರೆ. ಆ ಹಿನ್ನೆಲೆಯಲ್ಲಿ ಇವರು ಅವಳಿಗೆ ಪಾಠ ಕಲಿಸ್ಬೇಕಂತ ಹೇಳಿರ್ತಾರೆ. ಬಟ್ ಅಸಾಲ್ಟ್ ಮಾಡಬೇಕಾದ್ರೆ ಅವನು ಪ್ರಾಣ ಕಳ್ಕೊತಾನೆ. ಪ್ರಾಣ ಕಳ್ಕೊಂಡ ಕ್ಷಣ ಅವರು ಬಾಡಿಯನ್ನು ಡಿಸ್ಪೋಸ್ ಮಾಡಲಿಕ್ಕೆ ಗೂಗಲ್ ಮ್ಯಾಪ್ಗಳನ್ನೆಲ್ಲ ಬಳಸಿ ಕಾರಲ್ಲಿ ಹೋಲ್ ನೈಟ್ ಇಲ್ಲಿಂದ ಟ್ರಾವೆಲ್ ಮಾಡಿ ಹೋಗಿ ಅಲ್ಲಿ ಕೃಷ್ಣಾ ನದಿಯಲ್ಲಿ ಬಿಸಾಕಿರ್ತಾರೆ.
ಇಲ್ಲ, ಬಂದು ಎರಡು ತಿಂಗಳ ನಂತರ ಅವರು ದೂರು ಕೊಟ್ಟಿದ್ದು ಯಾಕೆ ಲೇಟ್ ಆಗ್ತದೆ?
ಡಿಲೇ ಆಗಿದೆ ಯಾಕಂದ್ರೆ ಕಂಪ್ಲೇಂಟ್.
ಡಿಲೇ ಯಾಕಂತಂದ್ರೆ ಏನು ಇವನು ಕಾಣೆಯಾಗಿದ್ದ ವ್ಯಕ್ತಿ ಇದ್ದಾನೆ, ಇವನು ಮನೆಗೂ ಕೂಡ ನಿರಂತರವಾಗಿ ಹೋಗ್ತಾ ಇರಲಿಲ್ಲ. ಆ ಹದಿನೈದು ದಿನಕ್ಕೊಂದ್ಸಲ, ತಿಂಗಳಿಗೊಂದ್ಸಲ ಮನೆ ಹೋಗ್ತಾ ಇದ್ದ. ಯಾವಾಗ ಅವನು ಎರಡು ತಿಂಗಳಿಂದ ಮನೆಗೆ ಬಂದಿಲ್ಲ, ಅವಾಗ ಅವರು ಬಂದು ಇಲ್ಲಿ ದೂರು ಕೊಟ್ಟಿರ್ತಾರೆ.
ಈ ಅಶ್ವಿನಿಗೆ ಮದುವೆ ಆಗಿದೆ, ಅಶ್ವಿನಿ ಮದುವೆ ಆಗಿದೆ.
ಅಶ್ವಿನಿಗೆ ಆಲ್ರೆಡಿ ಅವರು ಮೂಲತಃ ಅಫ್ಜಲ್ಪುರ್ನವರು, ಅಫ್ಜಲ್ಪುರ್ ತಾಲೂಕಿನವರು. ಮದುವೆ ಆಗಿದೆ. ಮದುವೆ ಆಗಿ ಇತ್ತೀಚೆಗೆ ಆ, ಮನೆಯವರು ಗಂಡನಿಂದಲೂ ಕೂಡ ದೂರ ಆಗಿದ್ದಾರೆ.
ಸೊ ಇಲ್ಲಿ ಒಂದು ಮ್ಯಾಚ್ ರೆಡಿ ಆಯ್ತು ಅಂತ ಈಗ ಗುರುರಾಜ್ ಮತ್ತೆ ಅಶ್ವಿನಿ ಇಬ್ಬರ ಮಧ್ಯೆ ಈ ಲಕ್ಷ್ಮೀಕಾಂತ್ ಹೆಗ್ಡೆ ಅದಾನ ಹೆಂಗೆ ಇವ್ರಿಗೆಲ್ಲ ಏನು?
ಈಗ ಇದರಲ್ಲಿ ಇನ್ನೊಬ್ಬ ಏನು ಆರೋಪಿ ಇದ್ದಾನೆ ಲಕ್ಷ್ಮೀಕಾಂತ್ ಅನ್ನೋ, ಅವನು ಕೂಡ ರಾಘವೇಂದ್ರನ ಸ್ನೇಹಿತನೇ. ಅವನು ಕೂಡ ಇದೇ ಎಸ್ ಐ ಟಿ ಕೇಸಲ್ಲಿ ಯಾದಗಿರಿಯಲ್ಲಿ ಅರೆಸ್ಟ್ ಆಗಿದ್ದ ಎರಡ್ ಸಾವಿರ ಹದಿನೇಳು ಹದಿನೆಂಟರಲ್ಲಿ. ಅವಾಗಲಿಂದ ಅವ್ರು ಪರಿಚಯ ಇರ್ತಾರೆ. ಈವನ್ ಏನು ಲೇಡಿ ಇದ್ದಾರೆ, ಆರೋಪಿ ಲೇಡಿ ಇರುವಂದ್ರೆ ಅವಳು ಕೂಡ ಅವನಿಗೆ ಪರಿಚಯ ಇರ್ತಾರೆ. ಅವನ ಮುಖಾಂತರ ಇವನು ಎ ಒನ್ ಆರೋಪಿಗೆ ಪರಿಚಯ ಆಗ್ತಾನೆ. ಸೊ ಪರಿಚಯ ಆಗಿದ್ದ ನಂತರ ಯಾವಾಗ ಇದು ಬಾಂಡಿಂಗ್ ಕ್ಲೋಸ್ ಆಗುತ್ತೆ, ಅವಾಗ ಇವನು ರಾಘವೇಂದ್ರನಿಂದ ದೂರ ಆದಾಗ ಒಂದ್ ಕಡೆ ಈ ವೃತ್ತಿಲಿಂದಲೂ ದೂರ ಆಗ್ತಾಳೆ ಅವಳು, ಮತ್ತೆ ಅವನಿಂದಲೂ ಕೂಡ ದೂರ ಆಗ್ತಾಳೆ. ಸೊ ಅವನಿಗೆ ಅವಳ ಮೇಲೆ ಏನು ವೈಯಕ್ತಿಕ ರೀಸನ್ ಇಂದ ಅವರು ಡಿಸೈಡ್ ಮಾಡ್ತಾರೆ ಇವನಿಗೆ ಪಾಠ ಕಲಿಸ್ಬೇಕು ಅಂತ.
ಅಲ್ಲ, ಈ ಯು ಡಿ ಆರ್ ಮತ್ತೆ ಕಾಣೆಯಾದ ಬಗ್ಗೆ ಆ, ದೂರು ಕೊಡ್ತಾರೆ, ಅಲ್ಲಿ U D R ಆಗುತ್ತೆ. ಕೊಲೆ ಅಂತ ಹೆಂಗ್ ಗೊತ್ತಾಯ್ತು ನಿಮಗೆ?
ಸಿ ಅದನ್ನೇ ಹೇಳಿದೆ, ನಾವು ಕೆಲವು ಎಲ್ಲ ಮನುಷ್ಯ ಕಾಣೆ ಅಥವಾ ಮಹಿಳಾ ಕಾಣೆ ಪ್ರಕರಣವನ್ನು ನಾವೆಲ್ಲ ಗಂಭೀರವಾಗಿ ತೆಗೆದುಕೊಳ್ತೀವಿ. ಈಗ ಇಮಿಡಿಯೇಟ್ಲಿ ನಮಗೆ ರೀಸನ್ ಗೊತ್ತಾಗುತ್ತೆ, ಯಾವ ರೀಸನ್ಗೋಸ್ಕರ ಅಂತ. ಇದರಲ್ಲಿ ನಮಗೆ ಇವನು ಕಾಣೆ ಆಗಿದ ನಂತರ ಸ್ಥಳೀಯ ಪೊಲೀಸರಿಗೆ ಕೆಲವು ಅನುಮಾನಾಸ್ಪ ಅನುಮಾನಗಳು ಬಂತು. ಮತ್ತೆ ಅವನ ಮೊಬೈಲ್ ಫೋನನ್ನು ಕೂಡ ಅವರು ಏನ್ ಮಾಡಿರ್ತಾರೆ, ಇವನ ಬಾಡಿ ಒಂದ್ ಕಡೆ ಡಿಸ್ಪೋಸ್ ಮಾಡಿರ್ತಾರೆ. ಆಮೇಲೆ ಅವನ ಮೊಬೈಲ್ ಫೋನನ್ನು ಕೂಡ ಜಜ್ಜಿ ಅದನ್ನು ಕೂಡ ಡ್ಯಾಮೇಜ್ ಮಾಡಿ ಎಲ್ಲಿ ಬಾಡಿ ಡಿಸ್ಪೋಸ್ ಮಾಡಿದ್ರು ಅಲ್ಲಿಂದ ಸುಮಾರು ನೂರ ಐವತ್ತರಿಂದ ಎರಡ್ನೂರು ಕಿಲೋಮೀಟರ್ ದೂರದಲ್ಲಿ ಮೊಬೈಲ್ ಫೋನನ್ನು ಬಿಸಾಕಿದ್ದಾರೆ. So mobile phone switch off ಆಗುತ್ತೆ ನಮಗೆ. ಆಲ್ಮೋಸ್ಟ್ ಅವನು ಎರಡು ತಿಂಗಳಿಂದ ಮೊಬೈಲ್ ಫೋನ್ ಸ್ವಿಚ್ ಆಫ್ ಇದೆ. ಆಮೇಲೆ ನೆಕ್ಸ್ಟ್ ನಾವು ಕೆಲವು ಒಂದು ಅನಾಲಿಸಿಸ್ಗಳನ್ನು, ಟೆಕ್ನಿಕಲ್ ಅನಾಲಿಸಿಸ್ ಮಾಡಿದಾಗ ಕೆಲವು ಅನುಮಾನ ಬಂತು. ಆ ಆ್ಯಂಗಲ್ಗಳ ಮೇಲೆ ಕೆಲವು ಗ್ರೌಂಡ್ ಲೆವೆಲ್ ಇನ್ಫಾರ್ಮೇಷನ್ಗಳನ್ನು ನಮ್ಮ ಕ್ರೈಮ್ ಟೀಮ್ ಕಲೆಕ್ಟ್ ಮಾಡ್ತಾರೆ. ಅದರಲ್ಲಿ ಕೆಲವು ದೊರೆತ ಮಾಹಿತಿ ಆಧಾರದ ಮೇರೆಗೆ ಮೂರು ಜನ ಆರೋಪಿಗಳನ್ನ ಸಸ್ಪೆಕ್ಟ್ಗಳ ಮೇಲೆ ವಿಚಾರಣೆಗೊಳಪಡಿಸಿದಾಗ ಈ ಒಂದು ಕೃತ್ಯ ಬಯಲಿಗೆ ಬರ್ತದೆ.
ಸರ್, ಈಗ ಅಶ್ವಿನಿ, ಗುರುರಾಜ್ ಮತ್ತು ಲಕ್ಷ್ಮೀಕಾಂತ್ ಮೂರು ಜನದ ಮೇಲೂ ಎಸ್ ಐ ಟಿ ಕೇಸ್ ಇದೆ ಅಂತ ಹೇಳಿದ್ರು. ಇದೇನು ಒಂದು ಇಡೀ ಟೀಮ್
ಗುರುರಾಜ್ ಮೇಲೆ ಎಸ್ I T case ಇದೆ.
ಇದು ರಾಘವೇಂದ್ರ ಮೇಲೆ ಇದೆ. ಈ ಗುರುರಾಜ್ ಮತ್ತು ಲಕ್ಷ್ಮೀಕಾಂತ್, ಅಶ್ವಿನಿ ಸೇರಿ ಇಡೀ ಒಂದು ಈ ತರ ಟೀಮ್ ಇದೆನಾ? ಬೇರೆ ಬೇರೆ ಪ್ರಕರಣಗಳು ಇದೇ ಪ್ರವೃತ್ತಿಯವರೇ ಅದನ್ನು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಬರೀ ಇದು ಒಂದೇ ಕೇಸಿಗೆ, ರಾಘವೇಂದ್ರ ಕೇಸಿಗೆ ಅಷ್ಟೇ ಸೀಮಿತ?
ಈಗ ಇವರೆಲ್ಲ ಒಂದೇ ಟೀಮಲ್ಲಿ ಇರುವಂಥದ್ದು, ಇವರು ಒಂದೇ ಟೀಮಲ್ಲಿ ಇರುವಂಥವ್ರು. ಮತ್ತೆ ಈಗ ಇವನೇನು ಗುರುರಾಜ್ ಅಂತಿದ್ದಾನೆ, ಅವನು ಒಂಥರ ಕ್ಲೈಂಟ್ ತರ ಹೋಗಿ ಅಲ್ಲಿ ಇವರಿಗೆ ಕ್ಲೋಸ್ ಆಗಿರುವಂಥದ್ದು. ಮತ್ತೆ ಈ ಲೇಡಿನೂ ಕೂಡ ಇತ್ತೀಚೆಗೆ ಅದರಿಂದ ಹೊರಗೆ ಬಂದು ಅವನ ಜೊತೆ ಕ್ಲೋಸ್ ಆಗಿರ್ಬೇಕಂತ ಮಾತಾಡಿದ್ರ ಬಗ್ಗೆ ಹೇಳ್ತಾರೆ.
ಸೊಸೈಟಿಯಿಂದ ಹೊರಗೆ ಬರ್ಬೇಕು ಅನ್ನೋದ್ರಲ್ಲಿ ಇದಾಗಿದೆ ಅಂತ.
ಅದ್ರ ಜೊತೆ ಅವಳು ಕೂಡ ಅವನಿಂದ ದೂರ ಹೋಗ್ತಾ ಇದ್ದಾಳೆ. ಮೊದಲು ಅವಳು ಕೂಡ ರಾಘವನ್ ಜೊತೆ ತುಂಬಾ ಜೊತೆಯಾಗಿದ್ರು. ಆ ರೀತಿಯಾಗಿ it is basically pure individual reason, ವೈಯಕ್ತಿಕ. ಅದರಲ್ಲಿ ಇದರಲ್ಲಿ ಹಲ್ಲೆ ಮಾಡಬೇಕಾದ ಆರೋಪಿಗಳಿಗೆ ಇನಿಷಿಯಲ್ ಇಂಟೆನ್ಷನ್ ಹೇಳೋದು ಅವರು ಪಾಠ ಕಲಿಸ್ಬೇಕು ಅಂತ. ಬಟ್ ಅವರು ಕೂಡ ಯಾವಾಗ ಡೆತ್ ಆಯಿತು, ಡೆತ್ ಆಗಿದ ತಕ್ಷಣ ಇಮಿಡಿಯೇಟ್ ಪೊಲೀಸರಿಗೆ ತಿಳಿಸಲ್ಲ. ಆಮೇಲೆ ಅದನ್ನ ನಾಶಪಡಿಸ್ಲಿಕ್ಕೆ ಸುಮಾರು ಪ್ರಯತ್ನಗಳನ್ನು ಮಾಡಿದ್ದಾರೆ. ಆ ಆ್ಯಂಗಲ್ಗಳಲ್ಲಿ ಇದನ್ನ ನಾವು ಗಂಭೀರವಾಗಿ ಪರಿಗಣಿಸಿದ್ವಿ. ಈಗಾಗಲೇ ಈವನ್ ಎಸ್ ಪಿ ರಾಯಚೂರು ಜೊತೆನೂ ನಾವು ಮಾತಾಡಿದ್ದೀವಿ. ಅಲ್ಲಿ ಏನೇನು ಡಿ ಎನ್ ಎ ಅನಾಲಿಸಿಸ್ ಏನೇನು ಸ್ಯಾಂಪಲ್ ಕಲೆಕ್ಟ್ ಮಾಡ್ತೀವಿ, ಅದ್ರ ಬಗ್ಗೆನೂ ಕೂಡ ನಾವು ತನಿಖೆಯನ್ನ ಮಾಡ್ತೀವಿ.